ಅನ್ಸುತ್ತೆ ನಾನು ಅಷ್ಟೇ ಮಾಡೋದು. ನಾನು ಇಲ್ಲಿವರೆಗೂ ಇದು ಬದುಕೊಂಡು ಬಂದಿರೋದೇ ಹಾಗೆ. ನನಗೇನು ಅನ್ಸುತ್ತೆ ಅದು ಮಾಡಬೇಕು. ನಿಮ್ಮನ್ನು ನೋಡಬೇಕು ಅಂತಿತ್ತು, ಸಹನಾ ಅವ್ರನ್ನ ನೋಡಬೇಕು ಅಂತಿತ್ತು.
ಸಂತೋಷ.
ಇದಾರ ಸಹನ ಅವರು?
ನಮ್ಮ ಪರಿಸ್ಥಿತಿ ಸ್ವಲ್ಪ ನೀವೆಲ್ಲ ಅರ್ಥ ಮಾಡ್ಕೋಬೇಕು.
ನನಗೆ ಅರ್ಥ ಆಗುತ್ತೆ.
ನೀವೇನೆಲ್ಲ ಇದಿರಲ್ಲ, ಏನೋ ತಪ್ಪಿಗೆ ಒಂದು ಪರಿಹಾರ ಇರುತ್ತಲ್ಲ ಸರ್. ಇದು ಇದು ಈ ಥರ ಮಾಡೋದು ಸರಿನಾ?
ನಮ್ಮಲ್ಲಿ ಏನಾಗೋಗಿದೆ ಅಂದರೆ, ಇದನ್ನು ಸಮರ್ಥನೆ ಮಾಡ್ಕೊಂಡು ಒಂದು ಕೊಲೆಯನ್ನು ಸಮರ್ಥನೆ ಮಾಡ್ಕೊಳ್ಳೋ ಒಂದು ಎಲ್ಲರೂ ಇರಲಿ ಬಿಡಿ, ನಾವು ನಮಗದಿಲ್ಲ.
ಸಮರ್ಥನೆ ಅಲ್ಲ ಸರ್. ಆ ತಪ್ಪು ಮಾಡಿದ್ದಾರೆ ಅಂದ್ಕೊಳ್ಳೋಣ, ತಪ್ಪು ಮಾಡಿದ್ದಾನೆ, ಆದರೆ ಅದಕ್ಕೆ ಈ ರೀತಿನ ಇದೇನೇ ಅಂತಿಮ ಪರಿಹಾರ ಆಯ್ತಾ? ಇದು ಕಾನೂನು ಇರಲಿಲ್ವಾ? ತಂದೆ ತಾಯಿ ಇರಲಿಲ್ವಾ? ಊರಲ್ಲಿ ದೊಡ್ಡವ್ರು ಇರಲಿಲ್ವಾ ಹೇಳೋಕ್ಕೆ ಹೇಳಿ ಮಾಡಲಿಕ್ಕೆ? ಆಗಿದ್ದು ಬಿಟ್ಟಿದ್ದು ನಮ್ಗೆ ಗೊತ್ತಿಲ್ಲ, ಯಾರು ಅಪರಾಧಿಗಳು ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಅವ್ರಿಗೆ ಮಾತ್ರ ನನ್ನ ಮಗನ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಅವರಿಗೆ ಶಿಕ್ಷೆ ಆಗಲೇಬೇಕು. ಅವ್ರು ಯಾರೇ ಆಗಿರಲಿ, ಎಂಥದ್ದು ನಮ್ಗೆ ಗೊತ್ತಿಲ್ಲ. ಕಾನೂನು ಪ್ರಕಾರ ಯಾರು ಇರ್ತಾರೋ ತಪ್ಪಿತಸ್ಥರು ಕಂಡು ಹಿಡಿದು ಅವ್ರಿಗೆ ಶಿಕ್ಷೆ ಕೊಡಿಸಿದರೆ ನಮಗೆ ಸಮಾಧಾನ, ನಮ್ಮ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ನನ್ನ ಭಾವನೆ ಸರ್.
ಇಲ್ಲ, ಸಿದ್ದರಾಮಣ್ಣವ್ರು ಹಂಗೆಲ್ಲ ಇನ್ನೇನೋ ಆಗ್ಬಿಟ್ಟಿತ್ತು. ಸೊ
ನಮಗೆ ಯಾರ ಬಗ್ಗೆಯೂ ದ್ವೇಷ ಇಲ್ಲ ಸರ್, ಖಂಡಿತ ನಾವು ಇಲ್ಲಿವರೆಗೂ ಅದೇ ಥರ ನಡ್ಕೊಂಡು ಬರ್ತಾರೆ. ಆದರೆ ಈ ಅಮಾನುಷ ಕೃತ್ಯ ನಮ್ಗೆ ಸಹಿಸೋಕ್ಕಾಗ್ತಿಲ್ಲ.
ನನಗೆ ನೋವಾಗಿದ್ದೇನು ಅಂದರೆ,
ಅದು ಹೆಂಗೆ ಕಾಪಾಡ್ಕೋಬೇಕಾಗಿದೆ ಆರೋಗ್ಯ. ನಿಜವಾಗ್ಲೂ ಸಹ ನಮಗೆ ಶುಗರ್ ಇದೆ, ಅದು ಎಲ್ಲ ಹೊರಗೆ ಹೋಗಕ್ಕೆ ನನಗೆ ಮನಸ್ಸು ಅಳ್ತದೆ, ಎಲ್ಲಿ ಹೋಗ್ತಾ ಇಲ್ಲ, ವಾಕಿಂಗ್ ಹೋಗೋಕ್ಕಾಗ್ತಿಲ್ಲ. ಹೋದ ತಕ್ಷಣ ಐಡೆಂಟಿಫೈ ಮಾಡಿ ಅವ್ರು ಕಾಣ್ಕೊಂಡು
ಏನಂದ್ರು ಸುಧಾಕರ್ ಅವರು,
ಕೊಟ್ಟಿದ್ದೀವಿ ಸರ್, ಚೀಫ್ ಮಿನಿಸ್ಟ್ರ್ ಕೊಂಡಿದ್ದೀವಿ, ಅವರು DC ಕೊಟ್ಟಿದ್ದೀವಿ, DC government ಕಳಿಸಿದ್ದಾರೆ, ಅದು ಕ್ಯಾಬಿನೆಟ್ನಲ್ಲಿ ಬರ್ಬೇಕಂತ ಅದಕ್ಕೆ ಅವ್ರಿಗೆ ವಿನಂತಿ ಮಾಡ್ಕೊಂಡು ನಾವು ಹೋಗಿದ್ವಿ ಮಿನಿಸ್ಟ್ರಿಗೆ.
ಒಂದು ಸರ್ಕಾರ ಮನ್ಸು ಮಾಡ್ರೆ ಕೆಲಸ ಕೊಡೋದು ದೊಡ್ಡದಲ್ಲ, ಬಟ್ ಅದು ಅವ್ರವ್ರ ವಿವೇಚನೆಗೆ ಬಿಟ್ಟಿದ್ದು. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಚೆನ್ನಾಗಿರುತ್ತೆ.
ನನ್ನ ಹೆಸರು Pratham ಅಂತ. ನಿಮ್ಮನ್ನು ನೋಡಬೇಕು ಅಂತ ನನ್ನ ತಲೆಯಲ್ಲಿ ತುಂಬ ಕಾಡ್ತಾ ಇತ್ತು. ಈ 5-6 ವಾರದಿಂದ ಒಂದು ಶೋ ಮಾಡ್ತಾ ಇದ್ದೆ. ನಿಮ್ಮ ಆರೋಗ್ಯ ಸ್ಥಿತಿ ಹೇಗಿದೆ ಸಹನಾ ಈಗ ನಿಮ್ಮದು?
ವೈಯಕ್ತಿಕವಾಗಿ
ನೀವು ಯಾವುದನ್ನು ಯೋಚನೆ ಮಾಡಬೇಡಿ, ಅದು ಬೆಳೆಯುವಂಥ ಮಗುವಿನ ಆರೋಗ್ಯಕ್ಕೆ ಎಫೆಕ್ಟ್ ಆಗುತ್ತೆ. ಇದು ನೀವು ತಲೆಯಲ್ಲಿ ಇಟ್ಕೊಳ್ಳಿ. ನಿಮ್ಮ ಹೆಸರು?
ಸುಚೇತ.
ಯಾವುದಕ್ಕೂ ಬಂದಿಲ್ಲ, ಯಾಕೆಂದ್ರೆ ಹೋಗಿರೋದು ಪ್ರಾಣ, ಅದಕ್ಕೆ ಪರ್ಯಾಯವಾಗಿ ಏನೂ ಕೊಡ್ಲಿಕ್ಕಾಗಲ್ಲ.
ಅಲ್ಲ.
ನಾ ಏನೇ ಕೊಟ್ಟರು ವಾಪಸ್ ನಿಮ್ಮ ಮಗನ ಕೊಡ್ಲಿಕ್ಕಂತೂ ಆಗಲ್ಲ, ನನಗೆ ಗೊತ್ತಿದೆ. ಅಂಥ ಸಮಯದಲ್ಲಿ ಬಂದು ನಿಮಗೆ ನೋವಾಗುವಂಥ ಮಾತಾಡಿ ಇನ್ಯಾರನ್ನೋ ಸಮರ್ಥನೆ ಮಾಡುವಷ್ಟು ಸಣ್ಣ ವ್ಯಕ್ತಿತ್ವ ನನಗಿಲ್ಲ. ಇಲ್ಲದೆ ನಾನು.